ನಿಜವಾದ ಜೀವನ, ಸಂತೋಷದ ಸಾರ್ಥಕ ಜೀವನ ಅದು.
ಇದರಲ್ಲೂ ಏಳು ಬೀಳು ಇದ್ದೇ ಇರುತ್ತೆ, ದುಃಖ ನೋವು ಇದ್ದೇ ಇರುತ್ತೆ.
ಹಾ, ನಮ್ಗನ್ಸೋದೇನ್ ಗೊತ್ತಾ, ದೊಡ್ಡವ್ರ ಮನೆ ಅಂದ್ರೆ ಕೈಗೊಬ್ಬ ಕಾಳ್ಗೊಬ್ಬ ಹಾಲು, ತರಕಾರಿ ತರಕ್ಕೊಬ್ರು, ಅಡಿಗೆ ಮಾಡಕ್ಕೊಬ್ರು, ತಂದ್ ಕೊಡಕ್ಕೊಬ್ರು, ತಿನ್ಸೋರೊಬ್ರು ಅಂತ ಸೆಲೆಬ್ರಿಟಿಗಳ ಮನೆ ಅಂದ್ರೆ.
ಸೆಲೆಬ್ರಿಟಿ ಮನೆಯಲ್ಲಿ ಸುಮಾರು ಜನ ಓಡಾಡ್ತಿರ್ತಾರೆ, ಕೆಲಸದವರು ಅದು ಇದು ಅಂತ.
ಹಾ ಹಾ ಹಾ
ಬಟ್ ಆ ಸೆಲೆಬ್ರಿಟಿನವ್ರಿಗೆ ಕೆಲಸ ಮಾಡೋದು ಯಾರಪ್ಪ ಅಂದರೆ ಅವ್ರ ಮನೆಯೇ, ಅವ್ರ ಸದಸ್ಯರೇ ಮಾಡ್ತಾ ಇರ್ತಾರೆ.
ಹ್ಮ್
ನಮ್ಮ ಹುಡುಗ ಏ ಬರೋ ಅಲ್ಲ, ಒಬ್ಬ ಹುಡುಗ ಏ ಅಂದರೆ ಅವ್ನು ಕಾಫಿ ತೊಗೊಂಬಂದ್ರೆ ಅಲ್ಲ, ಆ ಹೆಂಡತಿ ಏ ಕಾಫಿ ಬರುತ್ತೆ ನೀನು ಸ್ವಲ್ಪ ಇರ್ರಿ ಅಂದರೆ ಅವಾಗ ಹಾಂ ಕಾಫಿ ಬರುತ್ತೆ, ಅದು ಆ ಖುಷಿ ಆಗುತ್ತೆ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಜೀವನ ಅದು. ನಾವು ಕಲಾವಿದರು ನಮ್ಮನ್ನು ಮಗು ಥರ ನೋಡ್ಕೋಬೇಕು.
ಹ್ಮ್
ಮಗು ಥರ ನೋಡಿಕೊಂಡ್ರೆ ನಾವು ಎಲ್ಲರಿಗೂ ಹೊಂದ್ಕೋಬೋದು. ಇವಾಗ ಒಂಥರ ಒಂದು ಅಚ್ಚುಗಳು ಮಾಡ್ಬಿಟ್ಟು ಅದರಲ್ಲಿ ಏನೋ ಹಾಕಿ ಅದನ್ನು ಒಂದು ವಿಗ್ರಹ ಮಾಡ್ತಾರಲ್ವ, ನಾವು ಪ್ರತಿ ದಿವಸ ವಿಗ್ರಹಕ್ಕೆ ಇರೋದು.
ಹಾ ಹ್ಮ್ ಹ್ಮ್
ನಾವು ಪ್ರತಿ ದಿವಸ ಒಂದಾಗ ಒಂದು ಕ್ಯಾರೆಕ್ಟರ್ ಇರ್ತಾ ಇರ್ತದಲ್ಲ ಲೈಫಲ್ಲಿ, ತೋರಿಸ್ಬೇಕಲ್ಲ ಕ್ಯಾರೆಕ್ಟರ್ನ.
ಹೌದು. ಹ್ಮ್ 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 ಹ್ಮ್
ಅದಕ್ಕೆ ಅದಕ್ಕೆಲ್ಲ ಈ ಪೂರಕವಾಗಿ ಸಿಗಬೇಕಾದಾಗ ನಮ್ಮನ್ನ ಬೆಳೆಸ್ಬೇಕಲ್ಲ, ಮನೆ ಜನನೇ ಇರಬೇಕು. ಅಲ್ಲಿ ನಾನು ಆರ್ಟಿಸ್ಟಾಗಿ ಹಿಂಗೆ ಕೂತ್ಕೊಂಡು ನಾನು ಹಿಂಗಂತ ಇದ್ರೆ ನುಗ್ಗಬೇಕು, ಪಾತ್ರೆ ತೊಳಿಬೇಕು, ಕಸ ಗುಡಿಸ್ಬೇಕು, ತರಕಾರಿ ತರಬೇಕು, ಹೆಚ್ಕೊಳ್ಬೇಕು, ಕಾಫಿ ಮಾಡಿಕೊಡ್ಬೇಕು, ಆರಾಮ್. ಎಂಥ ಖುಷಿ ಸಿಗುತ್ತೆ ಅದರಲ್ಲಿ. ಆ ಖುಷಿನ ಯಾಕೆ ಹಾಳು ಮಾಡ್ಕೋತಾರೆ ಜನ? ಏನು ಆರ್ಟಿಸ್ಟ್ ಆಗ್ಬಿಟ್ಟು ಮಾಡಬಾರ್ದ ಮಾಡಬಾರ್ದ?
ನಿಮ್ ಮನೆ ಚೆನ್ನಾಗಿದೆ ಒಂಥರ, ಯಥಾ ಅಪ್ಪ ಅಮ್ಮ ತಥಾ ಮಕ್ಕಳು ಅಂತ. ಅಫ್ಕೋರ್ಸ್ ಮಗ ರೋಹಿತ್ ಅದ್ಭುತವಾದಂಥ ನನಗೆ ಗೆಳೆಯ, ಜೊತೆಗೆ ಒಳ್ಳೆ ಮಗ, ಮಕ್ಕಳು ಹಾಗೆ ಇದಾರೆ ಹಂಗ್ ನೋಡಕ್ ಹೋದ್ರೆ.
ನನ್ನ ಮಗಳು, ನನ್ನ ಹೆಂಡತಿ, ಇಷ್ಟಕ್ಕೆಲ್ಲ ಕಾರಣ ನಮ್ಮನ್ನೆಲ್ಲ ಒಟ್ಟಿಗೆ ಹಿಡಿದಿಟ್ಟಿರೋದು ಈಗ ನನ್ನ ಹೆಂಡತಿ ತಾನೆ.
ಹಾ ಹ್ಮ್ ಹಾ ಹಾ ಹೌದು.
ಅಲ್ಲಿ ಅವಳು ಕೂತ್ಕೊಂಡು ಮಾತಾಡ್ತಾರಲ್ಲ, ಚೆನ್ನಾಗಿ ನೋಡ್ಕೋತಾ ಇದ್ದಾಳೆ. ಬಹುಶಃ ನೀನಿರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ, ಅದು ಯಾರು ಹಾಡು ಬರ್ಕೊಟ್ರು ನನಗೆ ಆ್ಯಕ್ಟಿವ್ ಮಾಡಿದೆ, ಆ ಹಾಡಿಗೆ ಆ್ಯಪ್ಟ್ ಆದವಳು ನನ್ನ ಹೆಂಡತಿ.
ಇನ್ನೂ ಏನಾದ್ರು ಕಾಡ್ತಿದ್ಯಾ ಅಂದ್ರೆ ಇದೇನೋ ಮಾಡ್ಬೇಕಾಗಿತ್ತು, ಇದೇನೋ ಆಗ್ಬೇಕಾಗಿತ್ತು, ಇದಾಗಿಲ್ವಲ್ಲ, ಕೊರಗು ಅಂತ ಏನಾದ್ರು ಇದೆಯಾ?
ಖಂಡಿತ ಕೊರಗಿದ್ದಾಗಲೇ ಅವನು ಆರ್ಟಿಸ್ಟ್ ಆಗೋದು.
ಇದೆ. ಓ
ನನಗೆ ಯಾವುದಾದ್ರೂ ಕ್ಯಾರೆಕ್ಟರ್ಗಳು ಮಾಡಬೇಕು ಅಂತ ಆಸೆ,
ಹ್ಮ್
ಅದು ಹೊಳಿಬೇಕಲ್ಲ ನನಗೇನೆ. ನನಗೆ ನನ್ನ ಗುರುಗಳು ಇವತ್ತು ಇದ್ದಿದ್ದರೆ ನನಗೇನು ಅದೇ ಯೋಚನೆ ಇರ್ತಾ ಇರಲಿಲ್ಲ. ನನಗೆ ಯಾಕೋ ಅಂತ ಏನೋ ಒಂದು ಅನಿಸ್ತಾ ಇದೆ ಅಂದರೆ ಒಂದು ಕ್ಯಾರೆಕ್ಟರ್ ಸೃಷ್ಟಿ ಮಾಡಿಕೊಡೋರು ಅವ್ರಿಗೆ ಏನೋ ಮಾಡಬೇಕು ಏನೋ ಮಾಡಬೇಕು ಅಂತ ಒಂದು ಆಸೆ ಅಂತೂ ಬಹುಶಃ ನಾನು ತೀರ್ಸ್ಕೊಂಡೇ ತೀರ್ಸ್ಕೊತೀನಿ.
ಹ್ಮ್ ಹ್ಮ್ ಓಕೆ. ಏನು?
ಅದು ನಮ್ಮ ಮನೆಯವರೆಲ್ಲ ಒಪ್ಪುತ್ತಾರೆ, ನನ್ನ ಮಗ ಒಪ್ಪುತ್ತಾರೆ, ನನ್ನ ಹೆಂಡತಿ ಒಪ್ಪುತ್ತಾರೆ.
ಹಾ ಏನು?
ನನ್ನ ಗುರುಗಳಿಗೆ ತಕ್ಕ ಶಿಷ್ಯ ಅನ್ನಿಸ್ಕೊಂಡು ಒಂದೇ ಒಂದು ಸಿನಿಮಾ ಡೈರೆಕ್ಟ್ ಮಾಡಬೇಕು ಅಂತ ನನಗೆ.
ಹಾ ಹಾ ಹ್ಮ್
ಪುಟ್ಟಣ್ಣಜಿ ಯಾವ ಥರ ಕತೆ ತಗೋತಿದ್ರು ಅದೇ ಥರ ಕತೆನೂ ರೆಡಿ ಮಾಡ್ಕೊಂಡಿದ್ದೀನಿ.
ಹಾ ಕತೆ ರೆಡಿ ಇದೆ,
ರೆಡಿ ಇದೆ. ಆದರೆ ಬರಬೇಕು, ಟೈಮ್ ಬರಬೇಕು, ಒಂದು ಬಾಂಡ್ ತೋರಿಸ್ಬೇಕು. ಅವ್ರ ಥರ ಮಾಡೋಕ್ಕಾಗಲ್ಲ ನಾನು, ಆ ಲೆವೆಲ್ ಮುಟ್ಟಲ್ಲ. ಬಟ್ ಅವ್ರ ಶಿಷ್ಯ ಆದವನು ಎಸ್ ಅನ್ಕೋಬೇಕಾದ್ರೆ ಒಂದು ಮಾಡಬೇಕು. ಆ ಮಾಡಿ ಅದು ಹೆಂಗೋಗುತ್ತೆ ಬಿಡುತ್ತೆ ಆಮೇಲೆ. ಬಟ್ ಗುರುಗಳಿಗೆ ಒಬ್ಬ ಹೀರೋ, ಇಬ್ಬರು ಹೀರೋಯಿನ್ ಪಿಕ್ಚರ್ ಮಾಡಬೇಕು ನಾನು.
ರೆಡಿ ಇದೆ ಸ್ಕ್ರಿಪ್ಟ್. ಹಂಗಾರೆ ಒಬ್ಬ ಹೀರೋ, ಇಬ್ರು ಹೀರೋಯಿನ್, ಸ್ಕ್ರಿಪ್ಟ್ ರೆಡಿ. ಪ್ರೊಡ್ಯೂಸರ್ ಬೇಕಾ?
ಪ್ರೊಡ್ಯೂಸರ್ ಬೇಕು, ಆರ್ಟಿಸ್ಟ್ ಬೇಕಾದ್ಮೇಲೆ ಆರ್ಟಿಸ್ಟ್ ಇದ್ದಾರೆ.
ಹಾ, ಪ್ರೊಡ್ಯೂಸರ್ ಬೇಕು. ಓಕೆ. ಅಲ್ಲ, ಹೀರೋ ಯಾರು ನಿಮ್ ತಲೆಯಲ್ಲಿ ಯಾರಿದ್ದಾರೆ ಹೀರೋ?
ನಾನು ಯಾರನ್ನ ಆ ಸಮಯದಲ್ಲಿ ಪಿಕ್ಚರ್ ಮಾಡೋದು ಅಂತ ಡಿಸೈಡ್ ಆಗೈತೆ, ತೀರ್ಮಾನ ಆಗಿ ಹೆಜ್ಜೆ ಇಡ್ತೀನಿ.
ಹಾ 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 ಹೀರೋಯಿನ್ನು.
ಆ ಹೆಜ್ಜೆ ದಿವಸ ಹೀರೋನು ಕೈಲಿ ಇಟ್ಕೋತೀನಿ, ಬರ್ತೀನಿ, ಗೊತ್ತಾಗುತ್ತೆ ಅವಾಗ.
ಹಾ ಓಕೆ. ಬಟ್ ಈಗಿನ ಟ್ರೆಂಡ್ ಅಲ್ಲಿ ಅಂದ್ರೆ ಇಲ್ಲ.
ಟ್ರೆಂಡ್ ಅನ್ನೋದು ನಾವು ನಂಬೋದೇ ಇಲ್ಲ.
ಹೌದಾ?
ನನಗೆ ಕಲಾವಿದ ಬೇಕು, ನನ್ನ ಗುರುಗಳು ಹೇಳ್ಕೊಟ್ರು. ಅವ್ರು ಅದಕ್ಕೋಸ್ಕರ ಅಷ್ಟು. ಇವತ್ತು ಪುಟ್ಟರಾಜಿ ಹೆಸರು ಯಾಕಿರುತ್ತೆ, ಇವತ್ತು ಅಂಥ ಡೈರೆಕ್ಟರ್ಗಳ ಹೆಸರು ಯಾಕಿರ್ತದೆ, ನಮ್ಮ ಎಷ್ಟು ಕನ್ನಡ ಚಿತ್ರದಲ್ಲಿ ಡೈರೆಕ್ಟರ್ಗಳ ಹೆಸರು ಯಾಕಿರುತ್ತೆ ಅಂದರೆ, ಅವರು ಆರ್ಟಿಸ್ಟ್ನ ಹುಡುಕ್ತಾಯಿದ್ರು, ಆ್ಯಕ್ಟರ್ನ ಹುಡುಕ್ತಾ ಇರಲಿಲ್ಲ.
ಈಗಿರೋರೆಲ್ಲ ಇದೆಯಾ? ನಟ ನಟಿಯರಲ್ಲಿ ಕಲಾವಿದರಿದ್ದಾರಾ ಅಥವಾ ಹೀರೋ ಹೀರೋಯಿನ್ ಇದ್ದಾರಾ?
ನಾನು ಇದುವರೆಗೂ ಒಳ್ಳೆಯವನು ಯಾಕಾಗಿದ್ದೀನಿ, ಇದುವರೆಗೂ ನಾನು ಯಾಕೆ ಪ್ರೀತಿ ವಿಶ್ವಾಸ ಉಳಿಸ್ಕೊಂಡಿದ್ದೀನಿ, ನನ್ನ ಬಗ್ಗೆ ನಾನು ಮಾತಾಡ್ತೀನಿ ಹೊರತು ಇನ್ನೊಂದ್ರ ಬಗ್ಗೆ ನಾನು ಮಾತಾಡೋ
ಹಾ ಹಾ ಅದೇ ಒಂದು ದೊಡ್ಡ ಅಂದ್ರೆ ಗುಡ್ ಅಬೌಟ್ you.
ಇನ್ನೊಬ್ಬರ ಬಗ್ಗೆ ನಾನು ಮಾತಾಡೋ ನಾನು ನನ್ನ ಪ್ರಯತ್ನ ನಾನು ಹೇಳ್ಕೋಬೇಕು.
ಬಟ್ ಸಿನಿಮಾ ಈಗಲೂ ಎಲ್ಲ ನೋಡ್ತೀರಿ?
ಎಲ್ಲ ಲ್ಯಾಂಗ್ವೇಜು ನೋಡ್ತೀನಿ, ಎಲ್ಲ ಲ್ಯಾಂಗ್ವೇಜು ನೋಡ್ತೀನಿ.
ಎಲ್ಲ ಲ್ಯಾಂಗ್ವೇಜ್ ನೋಡ್ತೀರಿ?
ಯಾಕಂದರೆ ಎಲ್ಲೆಲ್ಲೋ ಒಂದೊಂದು ಪಾಯಿಂಟು, ಒಂದು ಎಲ್ಲೆಲ್ಲೋ ಒಂದು ಚಿಕ್ಕ ಚಿಕ್ಕ ಸಿಗುತ್ತೆ, ಅದಿರಬೇಕು.
ಹಾ ಹಾ
ಒಬ್ಬನೇ ಕೂತಿದ್ದಾಗ ಹಿಂಗೆ ಕೂತು ಜ್ಞಾಪಕ ಬಂದಾಗ ಅತ್ತೆ ಕೇಳಿದ್ ನಂಗೆ ಹೆಂಗೆ ಮಾಡ್ಬೋದು, ನಾನು ಕರುಣೆ ಇರುತ್ತೆ ಮುಂದೆ, ಅಲ್ಲೊಂದು ಆ್ಯಕ್ಟ್ ಮಾಡೋದು, ಅವನೇ ಚೆನ್ನಾಗಿ ಮಾಡಿದ್ದ, ನಾನು ಇನ್ನೊಂದು ಸ್ವಲ್ಪ ಬೇರೆ ಥರ ಮಾಡಬೇಕು, ಇನ್ನೊಂದು ಥರ ಮಾಡೋದು, ಟೈಮ್ ಕಳೆಯುತ್ತಾ ಅಂಡ್ ಏನೋ ಒಂದು ಕ್ರಿಯೇಟ್ ಆಗ್ತಿರುತ್ತಾ, ಅದು ಪಕ್ಕ ಹೊಡೆದ ತಕ್ಷಣ ಇಂಪ್ರೆಷನ್ ಅಲ್ಲೇ ಉಳಿದೋಗುತ್ತೆ.
ಹಾ ಹಾ ಹಾ
ಯಾವ್ದಾದ್ರು ಆ್ಯಕ್ಟ್ ಬಂದಾಗ ಆ ಥರ ಸೀಕ್ವೆನ್ಸ್ ಬಂದಾಗ ಲಪ್ ಅಂತ ಓಪನ್ ಆಗುತ್ತೆ, ಬರುತ್ತೆ.
ಬಟ್ ಈಗಲೂ ಕನ್ನಡಿ ಮುಂದೆ ನಿಂತು ಆಕ್ಟ್ ಮಾಡ್ತೀರಿ?
ಹೌದು ಹೌದು.
ಹಾ ಬಾ,
ಯಾಕೆ ಬಾತ್ರೂಮಲ್ಲಿ ಒಂದು ಕನ್ನಡ ಇದ್ದೇ ಇರುತ್ತೆ, ನಾವು ಶೇವ್ ಮಾಡ್ಕೊಳ್ಬೇಕಾದ್ರೆ.
ಹೌದು, ಕರೆಕ್ಟ್,
ಬಾತ್ರೂಮ್ ಯಾಕಂದ್ರೆ ಮೇಲೆ ಬಾತ್ರೂಮ್ ಹೋಗಿ ಬಾಗಿಲು ಹಾಕೊಂಡ್ಮೇಲೆ ಯಾರೂ ಡಿಸ್ಟರ್ಬ್ ಮಾಡೋಲ್ಲ. ಅಲ್ಲಿ ನಂಗೆ ಏನು ಬೇಕು, ಯಾರನ್ನಾರು ಬೈಬೇಕು ಅನ್ಸಿರುತ್ತೆ ಅಂದರೆ ಬೈತೀನಿ, ಅಳಬೇಕು ಅಳ್ತೀನಿ, ನಗಬೇಕು ನಗಬೇಕು, ಮುತ್ಕೊಡ್ಬೇಕು ಅನ್ಸುತ್ತಾ ನನ್ನ ಕೈಯಲ್ಲಿ ನಾನೇ ಮುತ್ಕೊಡ್ತೀನಿ.
ಚೆನ್ನಾಗಿದೆ. ಹಾ
ಅದು ಹಿಂಗೆ ಹಿಂಗೆ ಸೇರ್ಕೊಂಡು ಕೊಡ್ತೀನಿ, ಹಂಗೂ ಕೊಡ್ತೀನಿ. ಎಲ್ಲ ಕೊಡುವಾಗ ನನ್ನನ್ನು ನಾನೇ ನೋಡ್ತಾ ಇರ್ತೀನಿ, ಸರಿಯಾಗಿತ್ತಾ ಇಲ್ವಾ, ಥೂ ಇದ್ಯಾಕೆ ಸರಿ ಹೋಗಿಲ್ಲ, ಇನ್ನೊಂದು ಥರ ಮಾಡಬೇಕು.
ಹಾ ಹಾ ಹಾ
ಅಲ್ಲಿಗೆ ನನ್ನ ಆ ಆ್ಯಕ್ಟಿಂಗ್ ಅನ್ನೋದು ಉಳಿಯುತ್ತೆ ಇನ್ನೂ, ಅದು ಮಾಡ್ತಾ ಇರ್ತೀನಿ. ಅದು ಮಾಡಲೇಬೇಕು ಒಬ್ಬ ಕಲಾವಿದನಿಗೆ. ಕಲಾವಿದನಿಗೆ ತನ್ನ ಮನೆಯಲ್ಲಿರೋ ತನ್ನ ಕನ್ನಡಿನೇ ಪ್ರಥಮ ಇದು.
ಹ್ಮ್ ಹ್ಮ್ ಹ್ಮ್
ಅದನ್ನು ಉಪಯೋಗಿಸ್ಕೊಂಡ ಜನ ಖುಷಿಯಾಗಿ ಆನಂದವಾಗಿರ್ತಾರೆ.
ಸರ್, ಈ ಈ ಮಾತುಕತೆಯಲ್ಲಿ ಒಂದು ಬಹಳ ಇಂಪಾರ್ಟೆಂಟ್ ನಾನು ಮಾತಾಡ್ಲೇಬೇಕಾಗಿದ್ದು, ಅಣ್ಣ ತಮ್ಮಂದಿರ ನಿಮ್ಮ ಬಾಂಧವ್ಯ, ಅನುಬಂಧ ಮತ್ತು ಹೇಗಿತ್ತು ಅದು ಅಂತ.
ಅದು ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಹಾ, Srinath ಅವರು ಮತ್ತು ಸಿ ಆರ್ ಸಿಂಹ ಅವ್ರ ಬಗ್ಗೆ.
ಯಾಕಂದರೆ ಅಣ್ಣ ತಮ್ಮನ ಬಾಂಧವ್ಯ ಅಂದಾಗ
ಹ್ಮ್
ನಮ್ಮ ತಾಯಿ ನಮ್ಮನ್ನು ಬಿಟ್ಟು ಹೋದಾಗ ನನಗೆ ಹನ್ನೊಂದು ತಿಂಗಳು ಮಗು ಅಷ್ಟೇ ನಾನು.
ಹ್ಮ್
ನಮ್ಮಣ್ಣ ನನಗಿಂತ ಒಂದೂವರೆ ವರ್ಷ ದೊಡ್ಡವನು, ಅಲ್ಲಿಗೆ ಎರಡು ಕಾಲು ವರ್ಷ ಆಗಿತ್ತೆ ಅವನಿಗೆ.
ಹ್ಮ್
ನಮ್ಮ ತಾಯಿ ಹೋಗ್ಬಿಟ್ರು. ಆವತ್ತಿಂದ ನಮ್ಮಪ್ಪನೇ ನಮಗೆ ತಾಯಿ ಆದರು, ತಂದೆ ಆದರು, ಸ್ನೇಹಿತ ಆದರು, ಗುರು ಆದರು, ಮೇಷ್ಟ್ರಾದರು, ಏನೇ ಏನೇನಾದರೂ ಎಲ್ಲ ಆದರು. ಅವರ ಜೊತೆ ಬೆಳೆದು ಬರ್ತಾ ಇದ್ದಾಗ ಹೇಗೆ ನಮ್ಮನ್ನು ನೋಡಿಕೊಂಡ್ರು. ಅಣ್ಣ ತಮ್ಮಂದ್ರೆ ಹೇಗಿರಬೇಕು ಅಂದರೆ ಅಣ್ಣ ತಮ್ಮಂದ್ರಾಗಿರಲಿಲ್ಲ, ನಾವು ಫ್ರೆಂಡ್ಸಾಗೇ ಇದ್ವಿ. ಆ ಫ್ರೆಂಡ್ಶಿಪ್ಪಲ್ಲೇ ಬೆಳೆದು ಬಂದ್ವಿ. ಆ ಫ್ರೆಂಡ್ಶಿಪ್ ಅನ್ನೋದು ಏನಾದ್ರು ಒಂದು ಇದು ಬಂದಾಗಲೂ ನಮ್ಮಪ್ಪ ನಮ್ಗೆ ಜ್ಞಾಪಕ ಬರೋರು. ಅವ್ರಿಗೆ ಏನೇನಿತ್ತು ಆಸೆ, ನಾನು ಏನಾಗಬೇಕು ಅಂದ್ಕೊಂಡಿದ್ರು, ನಮ್ಮಣ್ಣ ಏನಾಗಬೇಕು ಅಂದ್ಕೊಂಡಿದ್ರು, ಬಟ್ ನಾವಿಬ್ಬರು ಒಂದೇ ಥರ ಆಸೆ ಪಟ್ಟು ನಾವು ಹಿಂಗಾದ್ವು. ಅದಕ್ಕೆ ಫುಲ್ ಸಪೋರ್ಟ್ ಮಾಡಿದ್ರಲ್ಲ. ಹಾಗಾಗಿ ನಾವು ಅದೇ ಥರ ನಮ್ಮೂರು ನಾನು ಅಮೇರಿಕಾಗೆ ಹೋಗಬೇಕು ಅಂತ ನಾನು ಅನ್ಕೋಬಾರ್ದು. ಅವನು ಏನಾಗಬೇಕು ಅಷ್ಟೇ, ಅದು ಅವನ ಅವನ ಆಸೆಗೆ ಬರಬೇಕು. ಇದನ್ನು ಅಣ್ಣ ತಮ್ಮಂದರು ನಾವಿಬ್ಬರು ಜೀವನದಲ್ಲಿ ಪಾಲಿಸ್ಕೊಂಡ್ಬಂದಿದ್ದೀವಿ. ನಮ್ಮಪ್ಪ ಹೇಳ್ಕೊಟ್ಟಿದ್ದು. ಅಲ್ಲಿ ನನ್ನ ಹೆಂಡತಿ ಗೀತಾಗ ಅವಳು ಸಂಸಾರ ಹಂಗಿತ್ತು. ಅವರ ಅಮ್ಮಂಗೆ ಇಬ್ಬರು ಹೆಣ್ಮಕ್ಳು, ಅಕ್ಕನ ಥರ ಇದ್ದಾರೆ. ಅಮ್ಮ ಹೇಗಿದ್ರು ನಾ ಹೇಗಿರಬೇಕು ಅದನ್ನು ನೋಡ್ಕೊಂಡು ಅವರು. ಈ ಬದುಕು ಎರಡು ರೇಖೆ ಅಂತಾರೆ, ಎರಡು ರೇಖೆ ಅಂತಾರೆ.
ನಿಮ್ದೇ ಸಿನಿಮಾ, ನಿಮ್ದೇ ಸಿನಿಮಾ.
ನಂದೇ ಸಿನಿಮಾ ಎರಡು ರೇಖೆ ಅಂತಾರೆ.
ಹೌದು. ಹಾ
ಎರಡು ರೇಖೆಗಳು ಒಂದೇ ರೇಖೆ ಆಗೋದು ಹೇಗೆ ಅಂದಾಗ, ನಮ್ಮ ಬದುಕನ್ನು ನಮ್ಮ ಫ್ಯಾಮಿಲಿನ ನಾವು ಅಂದ್ಕೊಂಡಾಗ ಪ್ರತಿಯೊಬ್ಬರಿಗೂ ಹೊಳೆಯುತ್ತೆ.
ಹಾ ಹ್ಮ್ ಹ್ಮ್
ಎರಡು ರೇಖೆಯಾಗೇ ಹೋಗಬೇಕಾಗಿಲ್ಲ, ಎರಡು ರೇಖೆಗಳು ಒಂದಾಗ್ಬೋದು, ಆದರೆ ಎರಡು ರೇಖೆ ಎಲ್ರಿಗೂ ಕಾಣಿಸ್ತಿರುತ್ತೆ, ಬಟ್ ಒಂದೇ ಆಗಿರುತ್ತೆ ಅಂತ.
ಹ್ಮ್
ಆ ಥರ ಮಾಡ್ಕೊಂಡಾಗ ಸಂಸಾರನೂ ಚೆನ್ನಾಗಿರುತ್ತೆ. ಅದನ್ನೇ ಮಾಡಬೇಕು ಎಲ್ಲರೂ.
ಮಗ ಹಿಂಗಾಗ್ಬೇಕು, ಮಗಳು ಹಿಂಗಾಗ್ಬೇಕು ಅಂತ ಆಸೆ ಇತ್ತಾ?
ನನಗಿಲ್ಲ. ನಮ್ಮಪ್ಪ ಆಸೆ ಪಟ್ಟಿದ್ರ?
ಇಲ್ಲ.
ನಮ್ಮಪ್ಪ ಆಸೆ ಪಟ್ಟಿಲ್ವ? ನಾನು ಆದ್ನಲ್ಲ, ನಾನು ನನ್ನ ನನ್ನ ಆಸೆ ಏನಿತ್ತು ಅದಕ್ಕಾದ್ನಲ್ಲ. ಖುಷಿ ಸಿಕ್ಕಿದೆಯಾ ನನಗೆ? ನಮ್ಮಪ್ಪನೂ ಖುಷಿ ಪಟ್ರ? ನಮ್ಮಣ್ಣ ಏನಾಗಬೇಕು ಅಂತ ಅವ್ನು ಖುಷಿ ಪಟ್ರ? ನನ್ನ ಹೆಂಡತಿಗೆ ಅವರಮ್ಮ ಏನಾಗಬೇಕು ಅಂದ್ಕೊಂಡಿದ್ರ? ಅವಳು ಸಹ ಖುಷಿ ಸಿಕ್ಕಿದ್ಯಾ? ಸೊ ನಾವು ಅಂದ್ಕೊಂಡು ನಾವು ಸಿ ಖುಷಿ ಆಗೋದಾದರೆ, ನನ್ನ ಮಕ್ಳು ಅಂದ್ಕೊಂಡಿದ್ದು ಅವ್ರಿಗೆ ಖುಷಿ ಸಿಗೋದಾದರೆ ಆಗಲಿ ಆಗಲಿ. ನಮ್ಮ ಖುಷಿಗೆ ಯಾಕೆ ಅವ್ರ ಸಂತೋಷ ಹಾಳು ಮಾಡಬೇಕು? We don't have any right to spoil their happiness. ಅವ್ರ ಜೊತೆನೂ ನಾವಿದ್ದು ಎಸ್ ನಾ ಇರ್ಬೇಕು. If you can ask Rohit any time, ನನ್ನ ಅಪ್ಪನ ನನ್ನ ಸ್ನೇಹಿತನ ಅಂತ.
ಏ ಈ ನೀವು ಒಳ್ಳೆ ಫ್ರೆಂಡ್ಸ್ ಇಬ್ರು.
ಯಾಕೆಂದ್ರೆ ನಮ್ಮಪ್ಪ ಆ ಥರ ಇದ್ದರು.
ಹಾ,
ನಾನು ಆ ಥರ ಇಲ್ದಿದ್ರೆ ನಮ್ಮಪ್ಪ ನನ್ನ ಬೆಳೆಸೋದು ಪ್ರಯತ್ನ ಆಯಿತು. ನಮ್ಮಪ್ಪ ಇನ್ನೂ ಒಂದು ಹೇಳಿದರು,
ಏನು?
ಕೆಲವು ಸಲ ಜ್ಞಾಪಕ ಬರುತ್ತೆ ನನಗೆ, ನಿನ್ನಲ್ಲಿ ಒಂದು ಕೆಟ್ಟ ಸ್ವಭಾವ ಇದೆ ಅಂದರು ನಮ್ಮಪ್ಪ.
ಯಾಕೆ?
ಏನು ಕೆಟ್ಟ ಸ್ವಭಾವ? ನಮ್ಮಣ್ಣನಲ್ಲಿ ಇರೋದ, ನನ್ನಲ್ಲಿ ಏನು ಕಂಡ್ರಿ ನೀವು? ಅಲ್ಲ, ಅವನಲ್ಲೂ ಇದೆ, ನಿನ್ನಲ್ಲೂ ಇದೆ, ನಿನ್ನ ಸ್ವಭಾವ ಹೇಳ ಹೇಳು, ಬೇಜಾರು ಮಾಡ್ಕೋಬೇಡ, ಇಲ್ಲ ಹೇಳಿ. ನೀನು ಸಾಮಾನ್ಯ ಸ್ಕೂಲ್ಗಾಗಲಿ ಕಾಲೇಜ್ಗಾಗಲಿ ಹೋಗಿ ಕ್ಲಾಸ್ಗಳಿಗೆ ಹೋಗಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಾಗುತ್ತೆ. ಯಾಕೆ? ಅಲ್ಲಿ ಒಂದು ಪೀರಿಯಡ್ ಮುಗಿದ ತಕ್ಷಣ ಬೆಲ್ ಹೊಡಿತಾರೆ, ಪೀರಿಯಡ್ ಮುಗಿಯುತ್ತೆ.
ಹ್ಮ್
ನೀನು ಎಲ್ಲರೂ ಮಾತಕ್ಕೆ ಹೋದರೆ ಮಾತಾಡ್ತಾನೇ ಇರ್ತಿ, ಬೆಲ್ ಆಗೋದೇ ನಿಂಗೆ ಗೊತ್ತಾಗೋದಲ್ಲ. ಸೊ ಬೆಲ್ ಯಾವಾಗ ಹೊಡಿಬೇಕು, ಏನು ಹೊಡಿಬೇಕು ಅದು ತಿಳ್ಕೊ, ಅವರೇ ಚೆನ್ನಾಗಿರ್ತಿ, ದಯವಿಟ್ಟು ನಿಲ್ಲಿಸು ಅಂದರು. ಹರಿ, ಇವತ್ತು ಸ್ವಲ್ಪ ನಿಲ್ಸೋಣ, ಮಾತಾಡ್ತಾನೇ ಇರ್ತೀನಿ.
ಸಖತ್ತಾಗಿ ಪೀಠಿಕೆ ಹಾಕಿದ್ರು ಸರ್. ನಿಮ್ ಜೊತೆ ಹೆಂಗ್ ಗೊತ್ತಾ, ನಿಮ್ ಮನೆಗ್ ಬಂದ್ ಕೂತ್ ಮಾತಾಡ್ಲಿ ಅಥವಾ ಎಲ್ಲೇ ಮಾತಾಡ್ತಿದ್ರು, ಯಾರು ನಾನು ಅಂತಲ್ಲ ಯಾರೇ ಕೇಳಿಸ್ಕೊತಿದ್ರು ಸುಮ್ಮನೆ ಇರ್ಬೇಕು ಅನ್ಸುತ್ತೆ. ಅಂದ್ರೆ ಆ ತರದ ಒಂದು ಸತ್ವಯುತ ಮಾತುಗಳು, ಅಂದ್ರೆ ನಿಮ್ ಬದುಕೇ ಆಗಿದೆ, ಅದನ್ನ ನೆಕ್ಸ್ಟ್ ಜನರೇಷನ್ಗೆ ಮತ್ತು ನಿಮ್ಮಿಂದ ಇನ್ಸ್ಪೈರ್ ಆಗೋರ್ಗೆ ಆ ಪ್ರೇರಕ ಶಕ್ತಿಯಾಗಿ ನೀವು ಯಾವಾಗ್ಲೂ ಇದ್ದೀರಾ ಸರ್.
ಆ ಲೆವೆಲ್ಗೆ ನನ್ನ ಯಾರು ಎದುರು ನೋಡಿದ್ರೆ ಅದಕ್ಕೆ ಕಾರಣ ಇಡೀ ಇಡೀ ಕರ್ನಾಟಕದ ಚಿತ್ರರಂಗ, ನಮ್ಮ ಜನಗಳು, ಕರ್ನಾಟಕದ ಜನ ಪ್ರೀತಿ ವಿಶ್ವಾಸ ಇದು ಯಾವತ್ತೂ ಕಮ್ಮಿ ಮಾಡಿಲ್ವಲ್ಲ, ಅದು ಬೆಳೀತಾನೇ ಹೋಗ್ತಾ ಇರುತ್ತೆ. ಇವತ್ತಿನ ಚಿಕ್ಕ ಮಗುನೂ ನನ್ನ ಹತ್ರ ಮಾತಾಡೋಕ್ಕೆ ಇಷ್ಟಪಡ್ತಲ್ಲ, ಅಲ್ಲೇ ನನಗೆ ಬದುಕಿದೆ. ಆ ಬದುಕನ್ನು ನಾವು ಉಳಿಸ್ಕೋಬೇಕು, ಆ ಬದುಕನ್ನು ಬೆಳೆಸ್ಕೋಬೇಕು ಅನ್ನೋ ಆಸೆ ನನಗೆ. ಅದಕ್ಕೆ.